ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನೋಡ್ರಪ್ಪ ಇಷ್ಟು ಮಾತ್ರ ಇದ್ದೀನಿ. ನಾ ಮಾಡೋ ವಿಡಿಯೋಸು ನಿಮ್ಗೇನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗೆ ನಮ್ದು ಇನ್ನೊಂದು ಚಾನಲ್ ಇದೆ, ಯಶ್ವಿ ಕಾರ್ಟೂನ್ ಚಾನಲ್ ಅಂತ. ಆ ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೋ, ಎಲ್ದಿರ ಕೇಳಿದ್ರೆ ಎಲ್ಕ್ ಹೋಗ್ತಾ ಇದ್ಯಾ?
ಏ ಎಲ್ಕೋಗ್ಲಿ ಅಮ್ಮಣ್ಣಿ, ಯುಗಾದಿ ಹೊಸ್ದೊಡ್ಕ್ ಬಂತಲ್ಲ, ಇನ್ನೇನು ನೆಂಟ್ರನ್ನೆಲ್ಲ ಕರೆದ್ಬಿಟ್ಟು ಬಾಡೂಟ ಮಾಡಬೇಕಲ್ಲ, ಅದಕ್ಕೆ ಒಂದು ಕುರಿ ತಗೊಂಬರೋಣ ಅಂತ ಸಂತೆಗೆ ಹೋಗ್ತಾ ಇದ್ದೀನಿ.
ಓಹೋ, ಅದೇನಪ್ಪ ಮಟನ್ ಸಿಕ್ಕಲ್ಲ ಅಂತೈತೆ ನಂಗೆ ಮಟನ್ ಅಂಗಡಿನಾಗ?
ಏ ಮಟನ್ ಸಿಕ್ಕಲ್ಲ ಅಂತ ಅಲ್ಲಿ ಮಟನ್ ಅಂಗಡಿಗೆ ಹೋದರೆ ಅವತ್ತು ಯಾವ್ದು ಬೇಕೋ ಅದು ಹಾಕ್ಬಿಡ್ತಾನೆ, ಚೆನ್ನಾಗಿರಲ್ಲ. ನಾವೇ ಕುರಿ ತಂದ್ಕೊಂಬಿಟ್ರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಕುಯ್ಸ್ಕೊಂಬೋದು, ಹೆಂಗೆ ಬೇಕೋ ಹಂಗೆ ಮಾಡ್ಕೊಬೋದಲ್ಲ. ಅದು ಅಲ್ಲದೆ ಅದು ಯಾವಾಗ ಯಾವಾಗ ಕಟ್ ಮಾಡಿರ್ತಾನೋ ಏನೋ. ಈ ಹೊಸ್ದೊಳಗೆ ಬಂತು ಅಂದರೆ ರಾತ್ರಿ 12 ಗಂಟೆಯಿಂದನೂ ಕಟ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಯಾವ ಮರಿಗಳು ಕಟ್ ಮಾಡ್ತಾರೋ ಏನೋ, ಬಡ್ಕಲ್ ಮರಿಗಳು ಕಟ್ ಮಾಡ್ತಾರೋ, ಬಲ್ತಿರೋ ಕಟ್ ಮಾಡ್ತಾರೋ, ವಯಸ್ಸಾಗಿರೋ ಕಟ್ ಮಾಡ್ತಾರೆ, ಯಾರಿಗೆ ಗೊತ್ತು. ಅದ್ರ ಬದಲು ನಾನೇ ಒಂದು ಮರಿ ತಗೊಂಬಂದ್ಬಿಟ್ರೆ ಮರಿ ಹೊಡೆದ್ಬಿಟ್ಟು ಬಾಡೂಟ ಮಾಡ್ಬಿಡ್ಬೋದು.
ಅಯ್ಯೋಯ್ಯೋ ದೇವರೇ ಶಿವನೇ, ನಿನಗೆ ಈ ಬುದ್ಧಿ ಅವಾಗಿಂದಾನು ಇದ್ದಿದ್ರೆ ನಾನು ಈ ಹಂಚಿನ ಮನೆಯಲ್ಲೇ ಇರ್ತಾ ಇದ್ದು. ಹ್ಞೂ, ದೊಡ್ಡ RCC ಮನೆನೇ ಕಟ್ತಾ ಇದ್ದಿ.
ಅಯ್ಯೋ ಇವಳ ಎಲ್ಲಿಂದ ಎಲ್ಕೋ ಎತ್ಕೊಂಡು ಹೋಗ್ತಾಳಲ್ಲ.
ಹ್ಞೂ, ಇನ್ನೇನು ನಿಜವೇ ತಾನೇ?
ಇವಾಗ ನಾನೆಲ್ಲ ಹೋಗ್ತಾ ಇದ್ದೀನಿ ಆಯ್ತಾ, ಹೋಗ್ಬೇಕಾದ್ರೆ ಕಿರಿಕಿರಿ ಮಾಡಬೇಡ ನಂಗೆ.
ಅಯ್ಯೋ ಶಿವನೇ, ನಾನೇನಪ್ಪ ಕಿರಿಕಿರಿ ಮಾಡಿದ್ನಿ? ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದೆ ಅಷ್ಟೇ. ನಾನು ಬರ್ತೀನಿ ನಡಿ ಜೊತೆನಾಗ.
ಓಹೋ, ನಂಗೊಬ್ಬನ ಕೈಲಿ ಕುರಿ ತಗೊಂಬರಕ್ಕಾಗಲ್ಲೇನೋ, ಜೊತೆಲಿ ನಿನ್ನ ಬಾಲನ್ ಬೇರೆ ಕರ್ಕೊಂಡು ಹೋಗ್ಬೇಕೇನೋ ನಾನು.
ಯೋ ಹಂಗಲ್ಲ, ನೀನ್ ಹೋದ್ರೆ ಅವ್ರು ಕೇಳ್ದಷ್ಟೇ ಕೊಟ್ಬಿಟ್ಟು ತರ್ತೀಯ. ನಾನಣ್ಣ ಬಂದ್ರೆ ಎಷ್ಟೋ ಎಷ್ಟೋ ಕಡಿಮೆ ಮಾಡಿಸ್ತೀನಿ.
ಅಯ್ಯೋ ನಮ್ಮಮ್ಮ ತಾಯಿ ಬೇಡ, ನೀನು ಬಂದರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತೈತೆ ಅಷ್ಟೇ.
ಯೋ ಅದ್ಯಾಕಯ್ಯ ಹಂಗಂತೀಯ? ನಾನೇನಯ್ಯ ಮಾಡಿದ್ನಿ?
ನೀನು ಬಂದ್ಬಿಟ್ಟು ಅದು ಯಾವತ್ತಾವತ್ತೋ ನೀನು ಕರ್ಕೊಂಡೋಗ್ಬಿಟ್ಟು ನೀನು ಚೌಕಾಸಿ ಮಾಡಿ ಅಲ್ಲಿ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗ್ಬಿಟ್ಟಿತ್ತು. ಆವತ್ತಿಂದ ನಿನ್ನೆಲ್ಲನ ಕರ್ಕೊಂಡು ಹೋಗ್ಬೇಕಂದ್ರೆ ನಂಗೆ ಭಯ ಆಗ್ತೈತೆ.
ಓಹೋ ಯಪ್ನೋ, ನಾನು ಇಷ್ಟು ಮಾತ್ರ ಇರೋದಕ್ಕೆ ಸಂಸಾರ ಇಷ್ಟಿರೋದು. ಹಾ, ನಿನ್ನಂಗೆ ಆಗಿದ್ರೆ ನಾವ್ ಯಾವತ್ತೋ ಬೀದಿಗೆ ಬಂದ್ಬಿಡ್ತಾ ಇದ್ರಿ.
ಅಯ್ಯೋ ಸುಮ್ಮನೆ ಇರೇ ತಾಯಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಹ್ಞೂ, ನನ್ನ ಪಾಡಿಗೆ ನಾನು ಬಿಟ್ಬಿಡು.
ಓ ತಾತ, ಎಲ್ಕೋತಾ ಇದೀಯ ತಾತ?
ಏ ಅಪ್ಪಯ್ಯ ಮಂಜ, ನಾನು ಒಂಚೂರು ಸಂತೆಗೆ ಹೋಗ್ಬಿಟ್ಟು ಬರ್ತೀನಿ. ಯುಗಾದಿ ಹೊಸ್ದೊಡ್ಕ ಕುಯ್ಯಕ್ಕ ಒಂದು ಕುರಿ ಮರಿ ಬೇಕಾಗಿತ್ತು. ಹ್ಞೂ, ನಾನು ಹೋಗ್ಬಿಟ್ಟು ತಗೊಂಬರ್ತೀನಿ. ಹ್ಞೂ, ನೀನು ಅಜ್ಜಿ ಎಲ್ಲ ಅದನ್ನ ಕಟ್ಟಾಕಕ್ಕ ಮೇಯ್ಸಕ್ಕ ಎಲ್ಲ ಹುಲ್ಲು ಗಿಲ್ಲು ಎಲ್ಲ ರೆಡಿ ಮಾಡಿರಿ ಆಯಿತಾ?
ಅಯ್ಯ ತಾತ, ಕುರಿ ಮರಿ ತತ್ತೀಯ? ತಾತ ತಾತ ನಾನು ಬರ್ತೀನಿ ತಾತ ಸಂತೆಕ. ಲೇ ಮಂಜ, ನಿಮ್ ತಾತ ನನ್ನೇ ಕರ್ಕೊಂಡ್ ಹೋಗ್ತಾ ಇಲ್ಲ, ನಿನ್ನೆಲ್ಲ ಕರ್ಕೊಂಡ್ ಹೋಗ್ತಾನೆ? <laughs> ಅಜ್ಜಿ, ಬುದ್ಧಿ ಇರೋರು ಯಾರ್ ತಾನೇ ನೀನ್ ಕರ್ಕೊಂಡ್ ಹೋಗ್ತಾರೆ ಹೇಳು? ಲೇ ಯಾಕೋ ಅಪ್ಪಯ್ಯ ಹಂಗಂತೀಯ? ಅಜ್ಜಿ, ನೀನ್ ಯಾರವ್ರೆ ಯಾರಿಲ್ಲ ಅಂತ ಏನು ನೋಡಲ್ಲ, ಬೈಕ್ ಬಂದಂಗ ಮಾತಾಡ್ತಾನೆ ಇರ್ತೀಯ. ನಿನ್ ಯಾರು ಕರ್ಕೊಂಡ್ ಹೋಗ್ತಾರ ಹೋಗು. ತಾತ ನಾನ್ ಬರ್ತೀನಿ ತಾತ, ನನ್ ಕರ್ಕೊಂಡ್ ಹೋಗು ಆಯ್ತಾ?
ನೋಡಯ್ಯ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗು. ಹಾ.
ಅಯ್ಯೋ ಶಿವನೇ, ನಂಗೂ ಸಾಕಾಗ್ತೈತೆ ಕೇಳಿ ಕೇಳಿ ಕೇಳಿ. ಹಾಂ, ಎಲ್ಲನ ಹೋಗ್ಬಿಟ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೇತಾಳಗ್ಲಿಂದ ಬಿದ್ದಂಗೆ ಬೀಳ್ತವೆ. ಹಾಂ, ಯಾರೂ ಬರ್ಕೂಡ್ದು. ಹ್ಞೂ, ನಾನು ಹೋಗ್ಬಿಟ್ಟು ತಕೊಂಬರ್ತೀನಿ, ಎಲ್ಲರೂ ಮನೆ ಹತ್ರನೇ ಬಿದ್ದಿರ್ರಿ. ಹಾಂ, ತರೋ ಮರಿಕ ಹುಲ್ಲು ಅದು ಇದು ಸೊಪ್ಪು ಸದೆ ಎಲ್ಲ ರೆಡಿ ಮಾಡ್ರಿ ಬರೋ ಪಟ್ನಕ.
ಲೇ ಮಂಜ, ನಾನನ ಓದ್ತಾ ಇದ್ನಲ್ಲ ಜೊತೆನಕ, ಅದನ್ನು ಬಂದು ಹಾಳು ಮಾಡ್ಬಿಟ್ಟಲ್ಲ ಲೇ. ಏ ಸುಮ್ಮನೆ ಇರು, ನಾನು ಹೋಗಿಲ್ಲ ಅಂದ್ರೆ ಯಾರು ಹೋಗ್ಕೊಡ್ದು. ಹ್ಞೂ, ಥೂ ನಿನ್ನ, ನೀನು ನನ್ನ ಮೊಮ್ಮಗ್ನ ಥೂ. ಸರಿ ನಡಿ, ನಿಮ್ಮ ತಾತನ ಕುರಿ ಮರಿ ತಾತಾನೆ, ಅದಕ್ಕೆ ಸೊಪ್ಪು ಹುಲ್ಲು ಆಮೇಲೆ ಕಟ್ಟಕ್ ಜಾಗ ಎಲ್ಲ ರೆಡಿ ಮಾಡೋಣ. ಹ್ಞೂ ಬಾಜಿ, ಅದನ್ನ ಮಾಡೋಣ.
ಏನಪ್ಪ ಮಸ್ತಾನ್, ಹೆಂಗಿದ್ಯಾ? ಚೆನ್ನಾಗಿದ್ದೀಯಾ?
ಓ ಬರ್ರಿ ರಂಗೇಗೌಡ್ರಿ, ಏನು ಅಪರೂಪ ಆಗೋಗ್ಬಿಟ್ರಿ.
ಅಯ್ಯೋ, ಕುರಿ ಸಂತಿಗೇನು ದಿನ ಬರೋಕ್ಕಾಗುತ್ತೇನ ಮರೆಯ? ಅಯ್ಯೋ ರಾಮ, ಏನೋ ಕುರಿ ಬೇಕಂದ್ರೆ ಇಲ್ಲ ಯಾರಿಗಾನ ಕುರಿ ಕೊಡಿಸ್ಬೇಕಂದ್ರೆ ಕುರಿ ಸಂತೆಗೆ ಬರ್ತೀವಪ್ಪ.
ಹ್ಞೂ, ಅದು ನಿಜವೇನ್ರಿ. ಏನು ಬೇಕಿತ್ತು? ಕುರಿ ಬೇಕಿತ್ತೇನು?
ಹ್ಞೂ ಕಣಪ್ಪ, ಯುಗಾದಿ ಹಬ್ಬ ಹತ್ರ ಬಂತಲ್ಲ, ಇನ್ನು ಹೊಸ್ತೊಟ್ಕಕ್ಕೆ ಬೇಕಲ್ಲ, ನೆಂಟ್ರಿಷ್ಟ್ರು ಅವರು ಇವರು ಅಂದ್ ಬರ್ತಾರೆ. ಹ್ಞೂ, ನಾವು ವರ್ಷ ವರ್ಷ ಕುಯ್ತೀವ, ಅದಕ್ಕೆ ಈ ವರ್ಷ ನಿಂತವೇ ತಂದೋಗೋಣ ಅಂತ ಬಂದು.
ಓ, ಒಳ್ಳೆ ಕೆಲಸ ಮಾಡಿದಿರಿ. ಎಲ್ಲ ಒಳ್ಳೊಳ್ಳೆ ತಳಿಗಳೇ ಇದಾವೆ ಈ ಸಲ, ಯಾವ್ದು ಬೇಕು ನೋಡ್ರಿ.
ಹೆಂಗೆ ರೇಟು?
ಅಯ್ಯೋ, ರೇಟ್ ಏನೋ ಒಂದು ಆಗ್ತೈತೆ ನಿಮ್ಗಿಲ್ದಿದ್ದ, ನೋಡ್ರಿ ಯಾವ ಮರಿ ಬೇಕು.
ನಮ್ಮದು ಏನು ಹರಕೆ ಗಿರ್ಕೆ ಏನಿಲ್ಲ, ದೇವ್ರ ಕಡಿಯೋದೇನಲ್ಲ. ನಂಗೆ ಕುರಿ ಮರಿನೇ ಸಾಕು, ಓತ ಏನು ಬೇಡ.
ಕುರಿ ಮರಿ ಸಾಕಂದ್ರೆ ಅಲ್ಲೈತೆ ನೋಡ್ರಿ, ಆ ಕುರಿ ತಗೊಳ್ರಿ.
ಏ, ಇದು ಜಾಸ್ತಿ ದೊಡ್ಡದಾಯ್ತಪ್ಪ. ಅಯ್ಯೋ, ಅಷ್ಟು ದುಡ್ಡು ನನ್ನ ಹತ್ರ ಎಲ್ಲೈತೆ.
ಅಯ್ಯೋ, ದುಡ್ಡಿಗೇನು ಸ್ವಾಮಿ, ಎಲ್ಲ ಕೊಡಿರಂತೆ ಹೋಗ್ರಿ.
ಹ್ಞೂ, ಎಷ್ಟಾತೈತಪ್ಪ ಅದು?
ಏ, ಜಾಸ್ತಿ ಏನಿಲ್ಲ, 20,000 ಅಷ್ಟೇ.
ಅಯ್ಯೋ, ನೀನೊಬ್ಬ 20,000 ನನ್ನ ಹತ್ರ ಇಲ್ಲಿಂದು, ನನ್ನ ಹತ್ರ ಇರೋದೇ 12,000ನ 13,000ನ ಐತೆ ಅಷ್ಟೇ.
12,000 13,000ಕ್ಕೆಲ್ಲ ಏನು ಬರ್ತೈತೆ? ಹಾಂ, ನಾಲ್ಕು ಕಾಲು ಇರ್ಬೋದು ಅಷ್ಟೇ.
ಅಯ್ಯೋ, ನಾನು ಅದರಲ್ಲೇ ಮುಗ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಪ್ಪ.
ಅಯ್ಯೋ, ಅಲ್ಲಿ ನೋಡಿ, ನಮಗೂ ಬೇಡ ನಿಮಗೂ ಬೇಡ, 18,000 ಕೊಟ್ಬಿಡೋಗ್ರಿ. ಇವಾಗ ಎಷ್ಟೈತೋ ಅಷ್ಟು ಕೊಡ್ರಿ, ಮಿಕ್ಕಿದ್ದು ಇವು ಯುಗಾದಿ ಹಬ್ಬ ಆದಮೇಲೆ ನಾನೇ ನಿಮ್ಮ ಮನೆ ಹತ್ರ ಬಂದು ಇಸ್ಕೊಂತೀನಿ.
ಅಯ್ಯೋ, ನಮ್ಮ ಹೆಂಡ್ತಿಗೆ ಗೊತ್ತಾದರೆ ಬೈತಾಳಪ್ಪ, ಇದೇ ದುಡ್ಡು ತಗೊಂಬ ಅಂತ ಹೇಳ್ ಕಳ್ಸೋಳೆ ನಂಕ.
ಅಯ್ಯೋ, ನಿಮ್ಮ ಹೆಂಡ್ತಿಗೆ ಏನು ಹೆದರ್ತೀರ? ನಾನು ಬಂದು ಹೇಳ್ತೀನಿ ಲಕ್ಷ್ಮಕ್ಕನ್ಕ, ತಗೊಂಡು ಹೋಗ್ರಿ.
ಹ್ಞೂ ಸರಿ ಕೊಡು, ಇನ್ನೇನು ಮಾಡೋದು.
ಸರಿ ಸರಿ, ಹಿಡ್ಕೊ ಹೋಗ್ರಿ.
ಹ್ಞೂ ತಗೊಳಪ್ಪ ಕಾಸು ತಕ. ಇವಾಗ ಇದ್ರಲ್ಲಿ 13,000 ಐತೆ, ಇನ್ನು ಮಿಕ್ಕಿದ್ದು ಇನ್ನೆಷ್ಟು? ಇನ್ನು ಒಂದು 5,000 ತಾನೇ. ಹೊಸದೊಡ್ಕೆಲ್ಲ ಮುಗಿದ್ಮೇಲೆ ಒಂದು ವಾರಕ್ಕೆ ಕೊಡ್ತೀನಿ.
ಹ್ಞೂ, ಹಂಗೆ ಮಾಡಿರಿ ರಂಗೇಗೌಡ್ರೆ, ಹಿಡ್ಕೊಂಡು ಹೋಗ್ರಿ ನಿಮ್ಮ ಮರಿನ.
ಏ ಬಾ ಬಾ ಟ್ರ್ ಟ್ರ್. ನಮ್ಮ ಮನೆಯೊಳಗೆ ಏನು ಹೇಳೋದು ಏನೋ, ಇನ್ನಿಷ್ಟು ದೊಡ್ಡ ಮರಿ ನೋಡಿದ್ರೆ ಊರನ್ನೇ ಕೂಡಿಸ್ತಾಳೆ ಇವಾಗ. ಎಲ್ಲ ಇವಳೇ ಹೆಂಡ್ತಿ ಅನ್ಸ್ಕೊಂಡಿರೋಳೆ ಬೇರೆ ಇಲ್ಲಿ.
ಓ ಏನಯ್ಯ, ಇಷ್ಟು ಬೇಗ ತಗೊಂಬಂದ್ಬಿಟ್ಟೆ?
ಅಲ್ಲ, ನನ್ನೇ ಕೆಲ್ಸಕ್ಕೆ ಬಾರ್ದವನು ನಾನು ಬರ್ತೀನಿ ಅಂತ ಐತೆ ನೋಡಿ, ಎಂಥ ಮರಿ ಹಿಡ್ಕೊಂಬಂದಿದ್ದೀನಿ.
ಓಹೋ, ಮರಿ ಬಲೆ ಚೆನ್ನಾಗೈತೆ, ಎಷ್ಟು ಕೊಟ್ಟೆ?
ಏ ಜಾಸ್ತಿ ಏನಿಲ್ಲ, 20,000 ಹೇಳಿದ್ನೋ ಪಾಪ, ಅವನೇ 18,000 ಅಂತ 2,000 ಕಡಿಮೆ ಕೊಟ್ನು.
ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯುವಾಗ ಹೋಗ 20,000 ಕೊಟ್ಬಿಟ್ಟು ಮರಿ ತಕೊಂಬಂದು ಬಾಡ್ಊಟ ಮಾಡ್ಬಿಟ್ಟು ಊರವ್ರಿಗೆಲ್ಲ ಹಂಚ್ಬೇಕಾ ಇವಾಗ ನೀನು?
ಏ ಹಂಗಲ್ಲೇ, ಮರಿ ಒಳ್ಳೆ ಚೆನ್ನಾಗಿತ್ತ, ಅದಕ್ಕೆ ಅವನೇ ತಗೊಂಡೋಗು ಅಂತ ಹೇಳಿದ್ನು.
ಅವನು ಹೇಳ್ತಾನೆ, ಅವ್ನಿಗೆ ವ್ಯಾಪಾರ ಆಗ್ಬೇಕು, ನಿನ್ ತಲೆಯಲ್ಲಿ ಬುದ್ಧಿ ಇರ್ಲೇನೋ?
ಅಯ್ಯೋ ಬಿಡೆ, ಒಳ್ಳೆ ಮರಿ ಚೆನ್ನಾಗೈತೆ. ಇಂಥ ಮರಿಗಳು ಹುಡ್ಕಿದ್ರು ಸಿಕ್ಕಲ್ಲ. ಹ್ಞೂ, ಯಾವಾಗೂ ತಿಂತೀವ, ವರ್ಷಕ್ಕೆ ಒಂದಿದ್ನ ತಾನೇ ಕುರಿ ಮಟನ್ ತಿನ್ನೋದು.
ನೀನ್ ಹಿಂಗ್ ಮಾಡಿ ಮಾಡಿನೇ ನಮ್ಮನ್ನೆಲ್ಲ ಹಾಳು ಮಾಡಿಟ್ಟಿರೋದು ನೀನು. ಓ ತಾತ, ಕುರಿ ಮರಿ ತಂದ, ಬಲೆ ಚೆನ್ನಾಗೈತ ತಾತ. ತಾತ ತಾತ, ನನ್ನ ನಾಳೆಯಿಂದ ಇದ್ರ ಜೊತೆ ಆಟ ಆಡ್ತೀನಿ ತಾತ. ಏಯ್ ಮುಚ್ಕೊಂಡಿರಲ್ಲ, ಮನೇನೆ ಹಾಳು ಮಾಡ್ಬಿಟ್ಟು ಕುರಿ ಮರಿ ತಂದೋನೆ ಅದ್ರ ಜೊತೆ ಆಟ ಆಡ್ತಾನಂತೆ. ಹೋಗ ಓದ್ಕೊ ಹೋಗ. ಏ ಹೆಜ್ಜೆ ಒಂದು ಯಾವಾಗೂ ಹಿಂಗೆ ಆಡುತ್ತಪ್ಪ, ಥೂ. ಅಲ್ಲ ಕಣಯ್ಯ, ನೀನು ಇಷ್ಟು ಕಾಸು ಕೊಟ್ಬಿಟ್ಟು ಇವಾಗ ಆ ಕುರಿ ಮರಿ ತಂದು ಹಬ್ಬ ಮಾಡೋ ಅವಶ್ಯಕತೆ ಏನಿತ್ತು ಹೇಳು?
ಅಯ್ಯೋ ಬಿಡೆ, ಇವತ್ತಿರೋರು ಯಾರು ನಾಳೆ ಸಾಯೋರು ಯಾರೋ.
ನೀನು ಸಾಯಲ್ಲ, ನಮ್ಮನ್ನೆಲ್ಲ ಸಾಯಿಸ್ತೀಯ ಅಷ್ಟೇ. ಅಜ್ಜ ಅಜ್ಜ, ಈ ಕುರಿ ಮರಿಗೆ ಏನಂತ ಹೆಸರಿಡಂತ ಅಜ್ಜ? ಲೇ ಓದ್ಕೊ ಹೋಗು ಅಂತ ಹೇಳಿಲ್ಲ ನನ್ಕ. ಏ ಹೋಗಜ್ಜಿ, ಯಾವಾಗ ನೋಡಿದ್ರು ಓದ್ಕೊ ಓದ್ಕೊ ಅಂತೀಯ. ಹ್ಞೂ, ನಾನು ಕುರಿ ಮರಿ ಜೊತೆ ಆಟ ಆಡ್ಬೇಕು ಹೋಗು.
ಲೇ ಸುಮ್ಮನೆ ಇರಿ, ಅದೇನು ಯಾವಾಗೂ ಆ ಹುಡ್ಗನ್ ಹೋಗ ಓದ್ಕೊ ಹೋಗ ಓದ್ಕೊ ಹೋಗ ಅಂತೀಯ.
ಅವನು ಎಲ್ಲಿ ನಿನ್ನಂಗೆ ಆಗೋಗ್ಬಿಡ್ತಾನೇನೋ ಅಂತ ಭಯ ನಮ್ಗೆ ಅಷ್ಟೇ. ಏ ಅಜ್ಜಿ, ನಾನು ಯಾರಂಗೂ ಆಗಲ್ಲ, ನೀನು ಸುಮ್ಮನೆ ಇರು, ನಾನು ಈ ಕುರಿ ಮರಿ ಜೊತೆ ಆಟ ಆಡ್ತೀನಿ.
ಲೇ ಈ ಕುರಿ ಮರಿ ನಿಂಗೆ ಆಟ ಆಡಕ್ಕಲ್ಲ ಅಂತ ಅಂದಿರೋದು, ಹೊಸೊಡಕ್ ತಿನ್ನೋ ಕುಯ್ಯಕ್ಕ.
ಹಾ, ಯಾಕೆ ಬಂದ್ಬಿಟ್ರಿ? ಕುಯ್ಯಕ್ ಬಿಡಲ್ಲ ನಾನು. ನನಗೆ ಈ ಕುರಿ ಮರಿ ಬೇಕು, ನಾನು ಕುರಿ ಮರಿ ಜೊತೆ ಆಟ ಆಡ್ಬೇಕು. ಏಯ್ ಹೋಗ ಓದ್ಕೊ ಹೋಗಲೇ, ನಮ್ಮಿದ್ರಲ್ಲೇ ನಾವಿದ್ರೆ ಇವಂದೊಂದು ಹೋಗ. ಈ ಅಜ್ಜಿ ಒಂದು ಯಾವಾಗೂ ಹೋಗ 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 ಅಂತ ಇರುತ್ತೆ. ಯೋ ತರ ತಂದಿದ್ಯಾ, ಹೋಗ್ಲಿ, ಇನ್ನೇನ್ ಮಾಡೋದು, ಹೋಗು ಕಟ್ಟಾಕ್ ಹೋಗು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಹ್ಞೂ ಆಯಿತು, ನಾನು ಕಟ್ಟಾಕ್ಬಿಟ್ಟು ಸೊಪ್ಪಾಕ್ಬಿಟ್ಟು ಬರ್ತೀನಿ.
ಎಲ್ಲ ಈ ಅಪ್ಪನ ಕೈ ಹಿಂಗೆ ಬಿಟ್ರೆ ನನ್ನ ಮನೆನೇ ಹಾಳು ಮಾಡ್ಬಿಡ್ತಾನೆ. ಹ್ಞೂ, ಇನ್ನೆಲ್ಲನ ಹೋಗ್ಲಿ, ನಾನು ಜೊತೆನಾಗ ಹೋಗ್ಲೇಬೇಕು. ನಾನೆಲ್ಲ ಒಂದು 15,000ದ್ದು ಏನೋ 13,000ದ್ದು 12,000ದ್ದು ತತ್ತಾನೆ ಅಂದರೆ 20,000 ರೂಪಾಯಿನ ತಗೊಂಬಂದವನೆ. ಅಯ್ಯೋ ಅಪ್ಪ, 10,000 ದುಡಿಬೇಕಂದ್ರೆ ನಾವು ಎಷ್ಟು ಕಷ್ಟಪಡಬೇಕು, ಸ್ವಲ್ಪನೂ ಗೊತ್ತಾಗೋದು ಬೇಡ ಯಪ್ಪನ್ಕ. ದೇವರೇ ಗತಿ ಈ ಅಪ್ಪನ ಕೈಯಲ್ಲೆಲ್ಲ ಬಿಟ್ರೆ ಇನ್ನ.